ಡ್ರೀಮ್ ಡೀಲ್ ಗ್ರೂಪ್ ಕಂಪನಿಯ ಲಕ್ಕಿ ಡ್ರಾನಲ್ಲಿ ವಿಜೇತರಿಗೆ ಚಿನ್ನದ ಉಂಗುರ ಮತ್ತು ಬಹುಮಾನ ನೀಡಲಾಯಿತು. ಕೃಷ್ಣರಾಜಪೇಟೆ ತಾಲೂಕಿನ ತೆಂಡಕೆರೆ ಶ್ರೀ ವೀರಭದ್ರೇಶ್ವರ ಶಾಖಾ ಮಠದ ಆವರಣದಲ್ಲಿ ಡ್ರೀಮ್ ಡೀಲ್ ಕಂಪನಿಯ ವತಿಯಿಂದ ಲಕ್ಕಿ ವಿಜೇತರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಡ್ರೀಮ್ ಡೀಲ್ ಗ್ರೂಪ್ಸ್ನ ತಿಂಗಳ ಸಾವಿರ ರೂಪಾಯಿಗಳ ಉಳಿತಾಯ ಯೋಜನೆ ಈಗ ರಾಜ್ಯ ಮಟ್ಟದಲ್ಲಿಯೂ ಮನೆ ಮಾತಾಗಿದೆ. ತಮ್ಮ ತಂಡದ ಸದಸ್ಯರ ಪರಿಶ್ರಮದಿಂದ ಡ್ರೀಮ್ ಡೀಲ್ ಇದೀಗ ರಾಜ್ಯಾದ್ಯಂತ ಹೆಚ್ಚು ಕಡೆಗಳಲ್ಲಿ ಶಾಖೆಗಳನ್ನು ತೆರೆದಿದ್ದು, ಡ್ರೀಮ್ ಡೀಲ್ ಕಂಪನಿಯು ವಿವಿಧ ಉಳಿತಾಯ ಯೋಜನೆಯ ಮೂಲಕ ತನ್ನ ಗ್ರಾಹಕರಿಗೆ ಬಂಪರ್ ಡ್ರಾ ಅಷ್ಟೇ ಅಲ್ಲದೆ ಅದ್ಭುತ ಉಳಿತಾಯ ಯೋಜನೆಯನ್ನು ಪರಿಚಯಿಸುತ್ತಿದೆ. ಈಗಾಗಲೇ ಹಲವು ಹಂತದ ಉಳಿತಾಯ ಯೋಜನೆಗಳ ಡ್ರಾ ಕೂಟವನ್ನು ಪ್ರತಿ ತಿಂಗಳು ಯಶಸ್ವಿಯಾಗಿ ನಡೆಸುತ್ತಾ ಬಂದಿದೆ ಎಂದು ನಿರ್ದೇಶಕರಾದ ಕಾಂತರಾಜು ಎಚ್ಎಂ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತೆಂಡೆಕೆರೆ ಶಾಖಾ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ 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 ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು ಡ್ರೀಮ್ ಡೀಲ್ ಕಂಪನಿ ಕಾರ್ಯಕ್ಕೆ ಶುಭ ಹಾರೈಸಿದರು. ಡಿಸೆಂಬರ್ ತಿಂಗಳಿನ ಲಕ್ಕಿ ಡ್ರಾ ಕೆಆರ್ಪೇಟೆ ತಾಲೂಕಿನ ವಿಜೇತರಾದ ದಿನೇಶ್, ದೊಡ್ಡಯಾಚೇನಹಳ್ಳಿ ಗ್ರಾಮದ ಜಗದೀಶ್, ಅಂಚೆಮುದ್ದನಹಳ್ಳಿ ಗ್ರಾಮದ ಮಹೇಶ್ ಅವರಿಗೆ ಬಹುಮಾನ ವಿತರಿಸಲಾಯಿತು. ಶಂಭು ಕಿಕ್ಕೇರಿ, Chamundi news, Krishnarajpet.